Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ಮಟನ್ ಸೂಪ್, ಮಟನ್ ಕಾಲು ಸೂಪ್ ಅಥವಾ ಪಾಯ ಸೂಪ್ ಹೇಗೆ ಮಾಡೋದಂತ ತೋರಿಸ್ತೇನೆ. ಇದಕ್ಕೆ ಬೇಕಾದ ಸಾಮಗ್ರಿ 4 ಕುರಿ ಕಾಲು, 4 ಕುರಿ ಕಾಲನ್ನು ತಗೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಸ್ಕೊಂಡಿದ್ದೇನೆ. ಮತ್ತು ಅರಿಶಿನ ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ, ಒಂದು 7 ಎಸಳು ಬೆಳ್ಳುಳ್ಳಿ, ಒಂದೆರಡು ಚಿಕ್ಕ ಚಿಕ್ಕ ಪೀಸ್ ಶುಂಠಿ ಮತ್ತು 2 ಹಸಿಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳುಮೆಣಸು, 1 ಸ್ಪೂನ್ ಧನಿಯಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಈರುಳ್ಳಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. 15 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಆದರೂ ಇದನ್ನು ತಗೊಳ್ಬೇಕು. ಬಾಣಂತಿಯರಿಗೆ ಸಹ ಕೊಡಬೇಕು, ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಗಂಟು ನೋವು ಅಥವಾ ಕಾಲು ನೋವು ಅಥವಾ ಬೋನಿಗೆಲ್ಲ ತುಂಬ ಒಳ್ಳೆಯದು. ಹಾಗೂ ಇಮ್ಯುನಿಟಿ ಸಿಸ್ಟಮಿಗೆ ಸಹ, ಇಮ್ಯುನಿಟಿ ಪವರಿಗೆ ಸಹ ತುಂಬ ಒಳ್ಳೆಯದು. ಮಕ್ಕಳಿಗೆ 15 ದಿವಸ ಅಥವಾ ತಿಂಗಳಿಗೆ ಒಮ್ಮೆ ಆದರೂ ಕೊಡಿ, ತುಂಬ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಈಗ ಇಲ್ಲಿ ಕುಕ್ಕರ್ ಬಿಸಿ ಹಾಕ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಕೊಂಡಿದ್ದೇನೆ. 1 ಸ್ಪೂನ್ ಎಣ್ಣೆ ಹಾಕಿದ್ದೇನೆ ಇಲ್ಲಿ. ಈಗ ಇದಕ್ಕೆ ಕುರಿ ಕಾಲುಗಳನ್ನು ಹಾಕ್ಕೊಳ್ತೇನೆ. 1 ಚಮಚದಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ ಒಮ್ಮೆ. ಹೀಗೆ ಹೈ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳಿ. ಹೈ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳಿ. ತುಪ್ಪ ಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು ಇಲ್ಲಿ. ತುಪ್ಪ ಬೇಕಿದ್ರೆ ತುಪ್ಪ ಸಹ ಯೂಸ್ ಮಾಡಿಕೊಂಡ್ರೆ ಗಂಟು ನೋವಿಗೆಲ್ಲ ತುಂಬ ಒಳ್ಳೆಯದು. ಬೇಕಿದ್ರೆ ತುಪ್ಪ ಸಹ ಯೂಸ್ ಮಾಡ್ಕೊಬೋದು, ಎಣ್ಣೆ ಬದಲು ಇಲ್ಲಿ ತುಪ್ಪ ಸಹ ಹಾಕ್ಕೊಳ್ಬೋದು ನೀವು. ಫ್ರೈ ಆಗಿದೆ. ಇದಕ್ಕೊಂದು 4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಕುದಿ ಬರಬೇಕು. ಬಂದ ನಂತರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 5 ವಿಸಿಲ್ ಕುಗ್ಸ್ಕೊಳ್ಳೋಣ. ಕುದೀತಾ ಇದೆ ನೀರು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 4 ವಿಸಿಲ್ ತೆಕ್ಕೊಳ್ಳೋಣ. ಈಗ ಒಂದು ಆ ಕಾಲುಗಳು ಬೇಯೋ ಇದಕ್ಕೆ 1 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಕಾದಿದೆ, ಇದಕ್ಕೆ ನೀರುಳ್ಳಿ ಹಾಕ್ಕೊಳ್ಳೋಣ. ಒಂದು ನೀರುಳ್ಳಿ. ಇದು ಸ್ವಲ್ಪ ಫ್ರೈ ಆಗಲಿ. ಅರ್ಧ ಫ್ರೈ ಹಾಕುವಾಗ ಇದಕ್ಕೆ 2 ಪೀಸ್ ಶುಂಠಿ, 7 ಹೆಸರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಮತ್ತು 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಡಿಯುತ್ತೆ. ಈಗ 1 ಸ್ಪೂನ್ ಪೆಪ್ಪರ್.
No
fry ಆಗಲಿ, ಹಸಿ ವಾಸನೆ ಇರಬಾರ್ದು. ನೀರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಈಗ 1 ಸ್ಪೂನ್ ಧನಿಯಾ, ಇದು ಸಹ ಫ್ರೈ ಆಗಲಿ. ಮತ್ತು 1 ಸ್ಪೂನ್ ಜೀರಿಗೆ ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಬಾಡಿಸ್ಕೊಳ್ಳಿ. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡೆ, ಫ್ರೈ ಮಾಡಿಕೊಂಡೆ. ಫ್ರೈ ಆದ ನಂತರ ಸ್ಟವ್ ಆಫ್ ಮಾಡ್ತೇನೆ. ಸ್ವಲ್ಪ ತಣ್ಣಗಾದ್ಮೇಲೆ ನೈಸಿಗೆ ರುಬ್ಕೊಳ್ತೇನೆ. ಚೆನ್ನಾಗಾಗಿದೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಇದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ನೈಸಿಗೆ ರುಬ್ಕೊಂಡು ಬರೋಣ. ತಣ್ಣಗಾಗಿದೆ, ನೋಡೋಣ ಬೆಂದಿದೆ ಅಂತ. 5 ವಿಸಿಲ್ ಆಗಿದೆ, ಕುಕ್ಕರ್ ಸಹ ತಣ್ಣಗಾಗಿದೆ. ನೋಡೋಣ ಬೆಂದಿದೆ ಅಂತ. ಅರ್ಧ ಬೆಂದಿದೆ. ಈ ಟೈಮಲ್ಲಿ ನಾವು ಮಸಾಲ ಹಾಕ್ಕೊಂಡು ಮತ್ತು ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಮತ್ತು ಒಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಮಸಾಲ ನೈಸಿಗೆ ಇದನ್ನು ಹಾಕ್ಕೊಳ್ತೇನೆ. ಚೆನ್ನಾಗಿ ಹಾಕ್ಕೊಂಡು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಈಗಲೇ ಬೇಕಿದ್ರೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಆ ಮಸಾಲೆ ಏನೇನು ಉಳಿದಿದೆ ನೋಡಿ ಅದನ್ನು ಸಹ ಹಾಕ್ಕೊಂಡು ಇದಕ್ಕೆ ಹಾಕಿ, ಉಳಿದ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇದನ್ನು ಸಹ ಹಾಕ್ಕೊಂಡು ಇನ್ನೊಂದು 5 ವಿಸಿಲ್ ಉಪ್ಪೆಲ್ಲ ನೋಡ್ಕೊಳ್ತೇನೆ. ಉಪ್ಪು ಸ್ವಲ್ಪ ಬೇಕು ಅನಿಸಿದೆ, ಹಾಕಿ ಒಂದು 4 ವಿಸಿಲ್ ಕೂಗಿಸ್ಕೊಳ್ತೇನೆ. ನೋಡಿ, ಮಸಾಲೆ ಹಾಕಿದ ಮೇಲೆ ಸಹ 2 ವಿಸಿಲ್ ಆಗಿ ಇದು ಬಂದಾಗಿದೆ ಕಂಪ್ಲೀಟ್.
ನೋಡಿ, ಎಷ್ಟು ಚೆನ್ನಾಗಿ ಬೆಂದು ಕಲರ್ ಬೋನಿಂದ ಸ್ಕಿನ್ನೆಲ್ಲ ಬಿಟ್ಕೊಂಡಿದೆ ನೋಡಿ. ಬನ್ನಿ, ಸರ್ವ್ ಮಾಡೋಣ. ನೋಡಿ, ಲೈಟ್ ಹಸಿರು ಕಲರ್, ಬೋನ್ ಮತ್ತು ಮಾಂಸ ಬಿಡಿ ಬಿಡಿಯಾಗಿ ಚೆನ್ನಾಗಿ ಮಟನ್ ಸಹ ಬೆಂದಿದೆ. ಪಾಯಸ ಒಂಥರ ಮೈಲ್ಡ್ ಫ್ಲೇವರ್, ಪೆಪ್ಪರ್ದು ಖಾರ ಖಾರ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪಿದೆಲ್ಲ ತುಂಬ ಒಳ್ಳೆ ಸೂಪು, ಆರೋಗ್ಯಕರವಾದ ಸೂಪು. ಮನೇಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಈ ಥರ ಮಾಡಿ ಕೊಡಿ. ತುಂಬ ಹೆಲ್ದಿ ಅಂತ ಹೇಳ್ಬೋದು. ಬೋನ್ಸಿಗಾಗ್ಬೋದು, ಹ್ಯುಮ್ಯುನಿಟಿ ಪವರ್ಗಾಗ್ಬೋದು, ಜಾಯಿಂಟ್ ಪೇಯ್ನ್, ಏನಾದರೂ ಕಾಲು ಪೇಯ್ನೆಲ್ಲ ಇದ್ದರೆ, ಮತ್ತು ಬಾಣಂತಿಯರಿಗೆ ಸಹ ತುಂಬ ಒಳ್ಳೆ ಆರೋಗ್ಯಕರವಾದ ಸೂಪ್ ಅಂತ ಹೇಳ್ಬೋದು. ಈಸಿಯಾದ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ನಾನು ಬಂದಿದ್ದೇನೆ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆತು ಬಿಡಬೇಡಿ friends. Thanks for watching Guthuchannel. Bye, take care. ಈಗ ನೈತಿಕ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾನೆ. ಟೇಸ್ಟ್ ಮಾಡಿ ಹೇಳ್ತಾಳೆ ಸೂಪ್ ಹೇಗಿದೆ ಅಂತ.
ಟೇಸ್ಟಿ.
ಸೂಪರ್ ಆಗಿದೆ.
ಹಾ, ಹೌದು, ಸೂಪರ್ ಆಗಿದೆ.
ಸೊ ಏನು ಮಾಡಬೇಕು?
Like and share, subscribe and like. Bye. Try it and enjoy the soup.